ನಮಸ್ಕಾರ ನಾನು ಶಶಿಧರ್ ಅಂತ ನೆಲ್ಮಗ್ ಟೌನ್ ಇನ್ಸ್ಪೆಕ್ಟರ್ ಮಾತಾಡ್ತೀನಿ ತಮ್ಮೆಲ್ಲರೂ ಕೂಡ ವೈಕುಂಠ ಏಕಾದಶಿ ಶುಭಾಶಯಗಳು ಇತ್ತೀಚೆಗೆ ಕೆನರಾ ಬ್ಯಾಂಕ್ ಮತ್ತು ಎಸ್ ಬಿ ಐ ಬ್ಯಾಂಕಿನ ಅಫಿಷಿಯಲ್ ಲೋಗಳನ್ನ ಬಳಸ್ಕೊಂಡು ಕೆಲವರು ಎಲ್ಲರಿಗೂ ಕೂಡ ಮೆಸೇಜ್ಗಳನ್ನ ಕಳಿಸ್ತಾ ಇದ್ದಾರೆ ತಮ್ಮ ಖಾತೆ ಬ್ಲಾಕ್ ಆಗ್ತಾ ಇದೆ ಕೂಡಲೇ ತಾವು ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ ಮತ್ತು ಪಾಸ್ಬುಕ್ನ ಫ್ರಂಟ್ ಪೇಜ್ನ ಅಪ್ಲೋಡ್ ಮಾಡಬೇಕು ನೀವು ಯಾರನ್ನ ನಂಬ ಅವಶ್ಯಕತೆ ಇಲ್ಲ ಕೆಳಗಡೆ ಒಂದು ಫೈಲ್ ಕಳಿಸಿದೀವಿ ಅದನ್ನು ಓಪನ್ ಮಾಡಿ ನೀವೇ ಅಪ್ಲೋಡ್ ಮಾಡ್ಬೋದು ಅಂತ ಕಳಿಸ್ತಾ ಇದ್ದಾರೆ ದಯವಿಟ್ಟು ನೀವು ಯಾರು ಕೂಡ ಆ ಕಳಿಸಿರ್ತಕ್ಕಂಥ ಎ ಪಿ ಕೆ ಫೈಲ್ಗಳನ್ನು ಓಪನ್ ಮಾಡಲಿಕ್ಕೆ ಹೋಗಬೇಡಿ ನೀವು ಅದನ್ನು ಓಪನ್ ಮಾಡಿದ ತಕ್ಷಣ ಆಟೋಮೆಟಿಕಲ್ಲಿ ಯಾರು ನಿಮಗೆ ಕಳಿಸಿದ್ದಾನೆ ಅವನ ಸಿಸ್ಟಮ್ನಲ್ಲಿ ರ್ಯಾಟ್ ಇನ್ಸ್ಟಾಲ್ ಆಗುತ್ತೆ ರ್ಯಾಟ್ ಅಂತ ಅಂದರೆ ರಿಮೋಟ್ ಆಕ್ಸೆಸ್ ಟೋಲ್ ಅಂತ ಇದು ಇನ್ಸ್ಟಾಲ್ ಆಗಿದ ತಕ್ಷಣ ನಿಮ್ಮ ಮೊಬೈಲಿಗೆ ಬರ್ತಕ್ಕಂಥ ಎಲ್ಲ ಒ ಟಿ ಪಿಗಳು ಪಾಸ್ವರ್ಡ್ಗಳು ಮೆಸೇಜ್ಗಳು ಕಾಲ್ ಆಗ್ಗಳು ಎಲ್ಲವೂ ಕೂಡ ಅವನಿಗೆ ಅಕ್ಸಸ್ ಆಗ ಇರ್ತಾನೆ ಅಂದರೆ ಅವ್ನಿಗೆ ಸಿಗ್ತಾ ಇರುತ್ತೆ ಸೊ ಹಾಗಾಗಿ ಆತ ಏನು ಮಾಡ್ತಾನೆ ನಿಮ್ಮ ಖಾತೆಲಿರ್ತಕ್ಕಂಥ ಸಂಪೂರ್ಣ ಹಣವನ್ನು ಮೋಸ ಮಾಡ್ತಕ್ಕಂಥ ಇರ್ತವೆ ದುರುಪಯೋಗ ಸಾಧ್ಯತೆಗಳು ಸಾಧ್ಯತೆಗಳಿರ್ತವೆ ಸೊ ದಯವಿಟ್ಟು ತಮ್ಗೆ ಏನಾದರೂ ಈ ಥರ ಅನುಮಾನ ಆಯಿತು ಅಥವಾ ಈ ಥರ ಮೆಸೇಜ್ಗಳು ಬಂತು ಅಂದರೆ ಕೂಡಲೇ ಕನ್ಸರ್ಟ್ ನೀವು ಯಾವುದು ಇದೆ ಬ್ಯಾಂಕಿಗೆ ಹೋಗಿ ನಿಮ್ಮ ಮ್ಯಾನೇಜರ್ನ ಭೇಟಿ ಮಾಡಿ ನಿಮ್ಮ ಡೌಟ್ಸ್ಗಳನ್ನ ಕ್ಲಾರಿಫೈ ಮಾಡ್ಕೊಳ್ಳಿ ಈ ಥರ ಬರ್ತಕ್ಕಂಥ ಮೆಸೇಜ್ಗಳನ್ನ ಯಾವುದೇ ಕಾರಣಕ್ಕೂ ಓಪನ್ ಮಾಡಬೇಡಿ ಸೊ ತಾವು ಜಾಗೃತಿಯಿಂದ ಇರಬೇಕು ಸೊ ಮೋಸ ಹೋಗಬಾರ್ದು ಅನ್ನೋದೇ ಪೊಲೀಸ್ ಇಲಾಖೆ ಆಶಯ ನಮಸ್ಕಾರ